ಅಲ್ಲೇ ಕಟ್ಟಿ ಕೂತ್ ಕಟ್ಟಿ ಜಿಲ್ಲಾ ಆಗೋದಿಲ್ಲ, ಹೋರಾಟ ಮಾಡ್ಬೇಕಾಗಿತ್ತು. ಇವತ್ತು ಎಲ್ಲರೂ ಬಂದು ಹೋರಾಟ ಬೆಂಬಲ ಕೊಡ್ರಿ. ಅಲ್ಲೇ ಕಟ್ಟಿ ಕೂತ್ ಏನ್ ಮಾಡಪ್ಪ, ವ್ಯಾಪಾರ ಬೈತಿ. ಈಗ ಹೋರಾಟ ಮಾಡ್ಕೊಂಡು
ಈಗೆಲ್ಲರೂ ಮಾತಾಡಿದ್ದಾರೆ. ಸರ್ವೋತ್ತಮ್ ಜಾರಕಿಹೊಳಿ, ಬಸಗೌಡ ಪಾಟೀಲರು, ರಾಮಣ್ಣ ಹುಕ್ಕೇರಿ ಅವರು, ಮಹಾಂತೇಶ್ ಕದಾಡಿ ಅವರು, ಶಿವ ಪೂಜಾರಿ ಅವರು, ಎಲ್ಲರೂ ಗೋಕಾಕ್ ಜಿಲ್ಲೆ ಯಾಕೆ ಆಗಬೇಕು, ನಾವು ಎಷ್ಟು ಹೋರಾಟ ಮಾಡಿದ್ದೀವಿ, ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ನಾನು ಏನು ಭಾಳ ಮಾತಾಡಕ್ಕೆ ಹೋಗಲ್ಲ. ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಒಂದು ಮಾತು ಹೇಳ್ತೇನೆ. ಈಗ ಇವತ್ತು ಗೋಕಾಕ್ ಬಂದ್ ಮಾಡ್ತೀವಿ ಅಂತೇಳಿ ನಿನ್ನೆ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಗೋಕಾಕ್ ಬಂದ್ ಮಾಡಿದ್ದೀವಿ. ಇನ್ನು 4 ದಿನದಲ್ಲಿ ನಾವು ಒಂದು ನಿಯೋಗವನ್ನು ತೆಗೆದುಕೊಂಡು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಭೇಟಿಯಾಗುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಬಂದ ನಂತರ ಒಂದು 4 ದಿವಸ ಗಡುವು ಕೊಡ್ತೀವಿ. ಆ 4 ದಿವಸ ಗಡುವು ಕೊಟ್ಟು ಮುಂದಿನ ಹೋರಾಟ ಏನಂತಂದ್ರೆ, ಇದೇ ಬಸವೇಶ್ವರ ವೃತ್ತ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಕಚೇರಿ ಎದುರಾಗಿರ್ಬೋದು, ನಿರಂತರ ಧರಣಿ ಸತ್ಯಾಗ್ರಹವನ್ನ ಕೈಗೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಈ ಎಲ್ಲ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತುಗಳು ಮುಗಿಸ್ತೇನೆ.